ಅವ್ರ ಮೇಲೆ ಕಂಪ್ಲೇಂಟು ಕೊಟ್ಟಿಲ್ಲ, ಅಥವಾ ಅವ್ರಿಗೂ ಏನು ಇವ್ರ ಮೇಲೆ ಗ್ರಿಡ್ಜಿಲ್ಲ. ಇದು ಘಟನೆ ಆದಮೇಲೆ ಅವ್ರೇನು ಮಾಡಿದ್ದಾರೆ, ನಾವು ಏನೋ ನಮ್ಗೆ ಬಂದಿರತಕ್ಕಂಥ ತೊಂದರೆ ನಾವು ಅದನ್ನು ಇತ್ಯರ್ಥ ಮಾಡ್ಕೊಳ್ಳೋಣ, ಅವ್ರ ಮೇಲೆ ಏನೋ ಇದು ಮಾಡೋದು ಬೇಡ ಅಂತೇಳಿ ಇವರು ಆಸ್ಪತ್ರೆಗೆ ಹೋಗಿದ್ದಾರೆ. ಆಸ್ಪತ್ರೆಗೆ ಹೋದಾಗ ಆ ರೀತಿ ನಿಮಗೆ ಇದನ್ನು ಮಾಡೋಕ್ಕೆ ಬರೋದಿಲ್ಲ. ಅವ್ರೇನು ಮಾಡಿದ್ದಾರೆ, ಈ ರೀತಿ ಆಗಿದೆ ಅಂತೇಳಿ ಅವರು ವಿಷಯ ಇದು ಹಾಸ್ಪಿಟ್ಲ್ನವರು ಹೇಳಿದ್ದಾರೆ. ಹೇಳಿದ ಮೇಲೆ ಇದು ಹೊರಗೆ ಬಂದಿದೆ. ಅದಾದ ಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಗೊತ್ತಾಗಿದೆ, ಡಿ ಸಿ ಅವ್ರಿಗೆ ಗೊತ್ತಾಗಿದೆ, ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ಯಾಕಂದರೆ it comes under the POCSO. ಅದರಿಂದ ಆದಮೇಲೆ ಇವ್ರಿಗೆ ಇಲ್ಲಿರ್ತಕ್ಕಂಥ ನೋಡಿದ ಈ ರೀತಿ ಆಗೋಯ್ತಲ್ಲ ಅಂತ ಅವ್ರಿಗೂ ಮನಸ್ಸಿಗೆ ಸಿಟ್ಟು ಬಂದಿದೆ. ಸಿಟ್ಟು ಬಂದ ಮೇಲೆ ಅವರು ನೋಡಿ ನಮ್ಮ ನಮ್ಮಲ್ಲಿ ಈ ರೀತಿ ಆಗಬಾರ್ದು ಅಂತೇಳಿ ಹಿರಿಯರು ಹೇಳಿದ್ರು ಕೂಡ ಕೆಲವರು ಯುವಕರು ಇರ್ತಾರಲ್ಲ, ಇಂಥವರು ಇತ್ತು ಇದನ್ನು ಇದು ಮಾಡಿದ್ದಾರೆ, ಬಾಯ್ಕಟ್ ಅನ್ನೋದನ್ನು ಘೋಷಣೆ ಮಾಡಿದ್ದಾರೆ. ಅದಾದ ಮೇಲೆ ಇವ್ರಿಗೂ ಬೇಸರ ಆಗಿದೆ. ಇದು ಹೈಯರ್ ಅಪ್ಸ್ಗೆ ಗೊತ್ತಾಗಿದೆ. ಗೊತ್ತಾದ ಮೇಲೆ ಇಲ್ಲಿವರೆಗೂ ಇದು ದೊಡ್ಡದಾಗಿ ಬೆಳೆದು ಬಂದಿದೆ. ನಾವು ಹೇಳ್ತಕ್ಕಂಥದ್ದು, ನಾವೆಲ್ಲರೂ ಮಾನವರು, ನಾವು ಮಾನವೀಯತೆಯಿಂದ ಬದುಕಬೇಕು. ನಮ್ಮಲ್ಲಿ ದ್ವೇಷ ಅಸೂಯೆಗಳು ಬರಬಾರ್ದು. ಇದಾಗಿರ್ತಕ್ಕಂಥ ಸಣ್ಣ ಘಟನೆ ಅಂತ ಅನ್ಸಿದ್ರು ಕೂಡ ಅದೊಂದು ಕೂಸು, ಕೂಸುಗೊಂದು ಕೂಸು ಸರಿಯಾ? ಇದು ಮಾನವೀಯತೆ ಆಗಲ್ಲ. ಆದ್ದರಿಂದಲೇ ಇವತ್ತು ರಾಜ ರಾಜಗೌಡರು ಬಂದರು, ನಾನು ಬಂದೆ, ಇವತ್ತು ನಾವು ಅವ್ರ ಹತ್ರನೂ ಮಾತಾಡಿದ್ದೀವಿ. ಇದು ವೈಷಮ್ಯ ಬೆಳೀಬಾರ್ದು, ಊರು ಹಾಗೇ ಒಗ್ಗಟ್ಟಾಗಿರ್ಬೇಕು. ಆ ಜನರು ಕೂಡ ತೊಂದರೆಗಿದ್ದಾರೆ. ಕೇವಲ ಎಂಟು ಮನೆ ಇದೆ, ಪಾಪ ಅವರು ಜೀವನ ಮಾಡೋರು, ಕೂಲಿ ಮಾಡಿ ಜೀವನ ಮಾಡೋ ಜನ ಅಲ್ವೇ. ಅದರಿಂದ ಅವರ ಬಗ್ಗೆ ಅನುಕಂಪ ಇರಲಿ. ನಾನು ಈ ಗ್ರಾಮದಲ್ಲಿರ್ತಕ್ಕಂಥ ಅವರು ಯಾರು ಇವರ ಮೇಲೆ ಈಗ ಸ್ವಲ್ಪ ಕೋಪತಾಪದಲ್ಲಿದ್ದಾರೋ ನಾನು ಅವರು ಅಲ್ಲೂ ಮನವಿ ಮಾಡ್ತೇನೆ, ಮಾನವೀಯತೆ ಮೆರೆಯಿರಿ. ದ್ವೇಷಗಳು ನಮ್ಮನ್ನು ಯಾವತ್ತೂ ಕೂಡ ದಡ ಸೇರಿಸೋದಿಲ್ಲ. ನಾವೆಲ್ಲರೂ ಮಾನವರಾಗಿ ಒಳ್ಳೆ ರೀತಿಯಲ್ಲಿ ಬದುಕೋಣ. ಇನ್.
ಜೊತೆಗೂ ಮಾತಾಡಿದೆ. ಆದಷ್ಟು ಬೇಗನೆ ಕುಂತು ಅದನ್ನು ಬಗೆಹರಿಸೋಂಥ ಕೆಲಸ ಮಾಡ್ತೇವೆ. ನಮ್ಮ ಉದ್ದೇಶ ಮೊದಲು ಏನಪ್ಪ ಅಂದ್ರೆ, ಆ ಮಗುವಿಗೆ ಏನು ಅನ್ಯಾಯ ಆಗಿದೆ, ಆ ಹುಡುಗಿ ನ್ಯಾಯ ಸಿಗಬೇಕು. ಯಾಕಂತಂದ್ರೆ ಇಂಥ ಕೃತ್ಯ ಆಗಬಾರ್ದು. ಅದು ಹದಿಮೂರು ಹನ್ನೆರಡು ವರ್ಷದ ಕೂಸು, ಅದಕ್ಕೆ ಈ ಥರ ಆಗಿದೆ ಅಂತಂದಮೇಲೆ ಅದಕ್ಕೆ ಏನು ಕಠಿಣ ಕ್ರಮ ತೊಗೋಬೇಕು ಕಾನೂನು ತೊಗೊಂಡು ಇಂಥವ್ರಿಗೆ ಒಂದು ನೀವು ಹೇಳ್ದಂಗೆ ವಿಶೇಷ ಕಾನೂನು ರೂಪಿಸೋದು ತಪ್ಪು. ಯಾಕಂತಂದ್ರೆ ಈ ಥರ ಫೋಕ್ಸೋ ಕೇಸ್ನಾಗ ಇಂಥ ಮಕ್ಳಿಗೆ ಯಾರು ಅನ್ಯಾಯ ಮಾಡ್ತಾರೆ ತಕ್ಷಣ ಅವ್ರಿಗೆ ಗಲ್ಲಿಗೇರ್ಸಂಥ ಕೆಲಸ ಆದಾಗ ಮಾತ್ರ ಇವು ನಿಂದ್ರಂಥ ಕೆಲಸ ಆಗ್ತವೆ. ಇಲ್ಲಾಂತಂದ್ರೆ.
ಉಲ್ಲಂಘನ. ಅದನ್ನು ನಾವು ಅದ್ರ ಬಗ್ಗೆ ಹೆಚ್ಚು ಒತ್ತು ಕೊಡ್ಬೇಕಾಗ್ತದೆ. ಅದನ್ನು ಮ ಹುಡುಗಿ ಏನು ನ್ಯಾಯ ಒದಗಿಸ್ಕೊಡ್ಬೇಕು ಅದ್ರ ಬಗ್ಗೆ ಇದು ಮಾಡ್ತೀವಿ. ಈಗ ಆಲ್ರೆಡಿ ಅಣ್ಣವರು, ನಾವು, ಕುಟುಂಬದವರು ಎಲ್ಲರೂ ಮತ್ತು ನಂದಕುಮಾರ್ ನಮ್ದು ಎಲ್ಲರೂ ಇಲ್ಲಿರೋ ಎಲ್ಲರೂ ಸೇರಿ ನಾದವರೆಲ್ಲರೂ ಮಾತಾಡಿದ್ದೇವೆ. ಅವ್ರಿಗೆಲ್ಲ ಸಂಘದವರು ಸೇರಿ ಅಂದ್ರೆ ಅವ್ರಿಗೆ ಒಂದು ಯಾವುದೋ ಒಂದು ಒಳ್ಳೆ ಹಾಸ್ಪಿಟ್ಲಿಗೆ ಕಳಿಸ್ಬೇಕು. ಯಾಕಂದ್ರೆ ಈಗ ನಾವು ಮಗನ ಭೇಟಿ ಆಗಲಿಲ್ಲ. ಯಾಕೆ ಭೇಟಿ ಆಗಲಿಲ್ಲ ಅಂದ್ರೆ ಆ ಮಗುವಿಗೆ ಎಲ್ಲರೂ ಬಂದು ಭೇಟಿಯಾಗಿ ಭೇಟಿಯಾಗಿ ಮೆಂಟ್
ಮಾನಸಿಕವಾಗಿ ಮಾನಸಿಕವಾಗಿ
ಮನ್ಸು
ಮಾನಸಿಕವಾಗಿ ಭಾಳ ಒತ್ತಡ ಆಗಿದೆ.
ಇದಾಗ.
ನೊಂದ್ಕೊಂಡ್ಬಿಟ್ಟಾರೆ, ಖಿನ್ನತೆಗೆ ಒಳಗಾಗ್ಯಾರ.
ಹೌದು ಹೌದು.
ಅದಕ್ಕೆ ಯಾರೂ ಬಂದವರು ಮಗುನ ಭೇಟಿ ಆಗೋದು ಬೇಡ ಅಂತ ಅವ್ರ ಕುಟುಂಬದವ್ರ ರಿಕ್ವೆಸ್ಟ್ ನಾವು ಮಾಡಿದ್ದೇವೆ. ಮತ್ತು ಡಾಕ್ಟ್ರೂ ಹೇಳಿದ್ದಾರೆ. ಮತ್ತು ಆ ಮುಂದೆ ಹುಟ್ಟ ಮಗುಗೂ ಏನು ರಕ್ಷಣೆ ಕೊಡ್ಬೇಕು ಅದ್ರ ಬಗ್ಗೆನೂ ಒಂದು ಎಲ್ಲರೂ ಕುಂತು ಮಾತಾಡಿದ್ದೇವೆ. ಇವತ್ತು ನಾವು ಇಷ್ಟೇ ರಿಕ್ವೆಸ್ಟ್ ಮಾಡೋದು, ಆಗಬಾರ್ದು ಈ ಘಟನೆ ಆಗಿದೆ. ನಾವೆಲ್ಲರೂ ತಲೆ ತಗ್ಸೋದು, ಎಲ್ಲ ಮಾನವ ಕುಲನೇ ತಲೆ ತಗ್ಸಂಥ ವಿಚಾರ ಇದರಲ್ಲಿ. ಅದಕ್ಕೆ ಇಂಥ ಘಟನೆ ಆಗಬಾರ್ದಾಗಿತ್ತು, ಆಗಿದೆ. ಮುಂದೆ ಆಗ್ಲಾರ್ದಂಗೆ ಆದವನಿಗೆ ಏನು ಶಿಕ್ಷೆ ಕೊಡಬೇಕು ಅದ್ರ ಬಗ್ಗೆ ಹೆಚ್ಚಿನ ಒಂದು ಒತ್ತು ಕೊಡೋಂಥದ್ದು, ಮತ್ತು ಆ ಮಗುಗೆ ಏನು ಪರಿಹಾರ ಕೊಡಬೇಕು, ಮತ್ತು ರಾಜ್ಯದ ರಾಜ್ಯ ಸರ್ಕಾರ ಕಡೆಯಿಂದ ಹೋಗಿ ಅಣ್ಣವರು ಮಾತಾಡ್ತಾರೆ, ಸಿ ಎಂ ಸಾಹೇಬರು ಭೇಟಿ ಆಗ್ತಾರೆ, ಸಂಬಂಧಪಟ್ಟ ಸಚಿವರು ಭೇಟಿಯಾಗಿ ಎಲ್ಲ ಎಂಟು ಕುಟುಂಬಗಳು ಲ್ಯಾಂಡ್ ಅಂದ್ರೆ ಅವ್ರಿಗೆ ಭೂ ಭೂ ಇರ್ಲಾರ್ದಂಥದ್ದು ಹೊಲನೇ ಅವರಿಗಿಲ್ಲ, ಅಂಥವ್ರಿಗೆ ಭೂ ಹೊಲ ಕೊಡಿಸೋಂಥ ಕೆಲಸ ಇದು ಮಾಡಬೇಕು. ಮತ್ತು ಆ ಮಗುವಿಗೂ ವೈಯಕ್ತಿಕವಾಗಿ ನಾನು ಸ್ವತಃ ಪರಿಹಾರ ಕೊಡೋಂಥ ಕೆಲಸ ಮಾಡ್ತೇನೆ. ಅವ್ರಿಗೆ ಹಾಸ್ಪಿಟ್ಲಿಗೆ ತೋರ್ಸೋಕ್ಕೆ ಏನು ಬೇಕಾಗ್ತದೆ ನೋಡಿ ವೈಯಕ್ತಿಕವಾಗಿ ಕೊಡೋಂಥ ಕೆಲಸ ನಾನು ಮಾಡ್ತೇನೆ. ಅಣ್ಣ ಮಾಡ್ತಾರೆ. ಶಾಶ್ವತವಾಗಿ ಏನಾಗಬೇಕು ಅದಕ್ಕೆ ಆ ಮನೆ ಅಂದರೆ ಈ ಮನೆಯವ್ರಿಗೆ ಲ್ಯಾಂಡ್ ಕೊಡ್ಸೋದಾಗಿರ್ಬೋದು, ಪರಿಹಾರ ಕೊಡ್ಸೋರಾಗಿರ್ಬೋದು, ಅದನ್ನು ನಾರಾಯಣಸ್ವಾಮಿ ಅಣ್ಣವರು ಬೆಂಗಳೂರಿಂದ ಬಂದರು. ನಮ್ಮ ವಿರೋಧ ಪಕ್ಷದ ಮೇಲ್ಮನೆ ವಿರೋಧ ಪಕ್ಷ ನಾಯಕರಿದ್ದಾರೆ. ಅವ್ರು ಇಲ್ಲಿ ಬಂದಿರೋದಂದ್ರೆ ಸಾಮಾನ್ಯ ಅಲ್ಲ. ಬಂದು ಪಾಪ ಅವರಿಗೆ ಅಲ್ಲಿ ಸರ್ಕಾರಕ್ಕೆ ಮಾತಾಡಿ ಏನು ಹೆಚ್ಚಿಗೆ ಪರಿಹಾರ ಆದ ತಕ್ಷಣ ಮಾಡ್ತೇವೆ.
ಏ, ತಕ್ಷಣಕ್ಕೆ ಸ್ಪಂದನೆ ಮಾಡ್ಯಾರ್ರಿ.